So ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನೋಜ್. ನೀವು ನೋಡ್ತಾ ಇದ್ದೀರಾ ನಮ್ಮ ಯೂಟ್ಯೂಬ್ ಚಾನಲ್ nammura rasada autana. So ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಇವತ್ತು ನಾವು ಬಂದಿರೋಂಥ ಸ್ಪಾಟ್ ಬಂದ್ಬಿಟ್ಟು ಮಂಗಳೂರಲ್ಲಿ ಹೆಸರುವಾಸಿಯಾಗಿರುವಂಥ ಒಂದು ರೆಸ್ಟೋರೆಂಟ್ಗೆ. ಸೊ ಶೆಟ್ಟಿ ಲಂಚ್ ಹೋಮಲ್ಲಿ ನಿಮ್ಗೆ ಅಥೆಂಟಿಕ್ ಮಂಗಳೂರು ಸ್ಟೈಲಿಯ ಫುಡ್ ಸಿಗುತ್ತೆ ಇಲ್ಲಿ. ಸೊ ಕೋರಿ ರೊಟ್ಟಿ ಇರ್ಬೋದು, ಆಮೇಲೆ ಚಿಕನ್ ಗೀ ರೋಸ್ಟು, ಆಮೇಲೆ Neer dosa ಇರ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ ಎಸ್ ಸಿ ಮಾಡೋದು ಮಾತ್ರ ಮರಿಬೇಡಿ. ಎಲ್ ಎಸ್ ಸಿ ಅಂದರೆ ಲೈಕು, ಶೇರು ಮತ್ತು ಕಮೆಂಟು. ಬನ್ನಿ, let's go.
For where to go. There's a place called uh, Shetty Lunch Home.
Shetty Lunch Home, yeah, I heard.
Huh. So the chicken ghee roast was actually invented there.
So ಇದು ನಾವು ಬಂದಿರೋಂಥ ಸ್ಪಾಟ್ ಬಂದ್ಬಿಟ್ಟು Shetty Lunch Home ಇರೋದು ಜಯನಗರದಲ್ಲಿ. ಸೊ ಜಯನಗರದಲ್ಲಿ ಎಲ್ಲಿ ಅಂತಂದರೆ ಎಕ್ಸಾಕ್ಟು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಇರುತ್ತೆ, ಕ್ಲಿಕ್ ಮಾಡಿಬಿಟ್ರೆ ಹಂಗೆ ಡೈರೆಕ್ಟಾಗಿ ಬಂದ್ಬಿಡ್ತೀರಾ. ಸೊ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಫ್ಯಾಮಿಲಿ ಎ ಸಿ ರೆಸ್ಟೋರೆಂಟ್ ಇದೆ. ಸೆಕೆಂಡ್ ಫ್ಲೋರಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಥರ್ಡ್ ಫ್ಲೋರಲ್ಲಿ ಬಂದು ನಿಮಗೆ ರೂಫ್ ಟಾಪ್ ಇದೆ ರೆಸ್ಟೋರೆಂಟು. ಸೊ ನಾವು ಹೋಗ್ಬೇಕಾಗಿರೋದು ಇವಾಗ ಫ್ಯಾಮಿಲಿ ಡೈನಿಂಗ್ಗೆ. ಸೊ ಫಸ್ಟ್ ಫ್ಲೋರಿಗೆ ಹೋಗೋಣ. ನಾವು ಬಂದಿರೋಂಥ ಸ್ಪಾಟ್ ಬಂದ್ಬಿಟ್ಟು Shetty Lunch Home. ಸೊ ಇದು ಎಸ್ಟಾಬ್ಲಿಷ್ ಆಗಿರೋದು ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ. ಸೊ ಇದು ಮೇಯ್ನ್ ಬ್ರ್ಯಾಂಚ್ ಬಂದ್ಬಿಟ್ಟಿರೋದು ಕುಂದಾಪುರದಲ್ಲಿ. So authentic Mangaluru style food ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಏನಕ್ಕೆ ಜನ ಇಷ್ಟೊಂದು ಜನ ಬರ್ತಾರೆ ಈ ಶೆಟ್ಟಿ ಲಂಚ್ ಹೋಮಿಗೆ ಅಂತಂದರೆ, ಮೇಯ್ನು ಅವ್ರದ್ದು ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಆ ಮಸಾಲ. ಸೊ ಆ ಮಸಾಲನೇ ಇಲ್ಲಿ ಮೇಯ್ನ್ ಹೈಲೈಟು. ಸೊ ಆಲ್ರೆಡಿ ನಾವು ಆರ್ಡ್ರ್ ಮಾಡಿದ್ದೀರಿ. So chicken ghee roast with neer dosa, ಮತ್ತು ಇಲ್ಲಿ ಫೇಮಸ್ ಆಗಿರುವಂಥ ಮಂಗಳೂರಲ್ಲಿ ಅಥೆಂಟಿಕ್ ಆಗಿ ಸಿಗುವಂಥ ತುಳುನಾಡು ಸ್ಟೈಲಿನ ಕೋರಿ ರೊಟ್ಟಿ. ಕೋರಿ ರೊಟ್ಟಿ ಅಂದರೆ ಆಲ್ಮೋಸ್ಟು ಪಪ್ಪಾಡ್ ಥರ ಇರುತ್ತೆ, ಅದೊಂದು ಹಪ್ಪಳ ಥರನೇ ಇರುತ್ತೆ. ಅದು ಕಾಂಬೋ ಹೇಳಿದ್ದೀರಿ, ಸೊ ಅದು ಬರುತ್ತೆ. ಇಲ್ಲಿ ಯಾವುದಪ್ಪ ಫಾರ್ಮ್ ಫ್ರೆಟ್ಟು ಅಲ್ಲಿ ರೆಡಿಯಾಗಿರುವಂಥ masala starter. So masala pomfret ತೊಗೊಂಡಿದ್ದೀರಿ. So ಇದು ಮಂಗಳೂರಿನ ಫೇಮಸ್ಸು ಮಸಾಲೆ ಅಂತೆ. ಸೊ ಇವ್ರದ್ದು ಇದು ಸೀಕ್ರೆಟ್ ಅಥೆಂಟಿಕ್ ಡಿಶ್ ಇದೆ, ಅಂದರೆ ಲೈಕ್ ಮಸಾಲ ಯೂಸ್ ಮಾಡ್ತಾರೆ. ಸೊ ಅದೇನು ಅಂತ ಗೊತ್ತಿಲ್ಲ. ಸೊ ಇದು ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಈ ಕೊಬ್ಬರಿ ಎಣ್ಣೆಲ್ಲ ಹಾಕಿದ್ದಾರೆ. ಹಾಂ, ಓಕೆ. ಸೊ ಇಲ್ಲಿ ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ ಮತ್ತು ಕ್ಯಾರೆಟು. ಸೊ ಇದೆಲ್ಲ ಸಾಲ್ಟ್ ಆಗಿದೆ, ಉಪ್ಪು ಮತ್ತು ಕಾ ಮೆಣಸಿನ ಪುಡಿ ಜೊತೆ. ಸೊ ಮಸಾಲೆ ಭರಿತವಾದ ಫಾರ್ಮ್ ಫ್ರೆಟ್ನ ತಿನ್ನುವಂಥ ಸಮಯ ಬಂದಿದೆ.
ಹ್ಞೂ
ಬಿಡು ನಾನೇ ಬಾ ನೋಡ್ಕೊಂತೀನಿ.
ಹ್ಞೂ ಇದು ಫುಲ್ಲು ಬಿಸಿ ಬಿಸಿ ಆಗಿದೆ. ಸೊ ಫುಲ್ ಟೆಂಪ್ಟಿಂಗ್ ಆಗಿ ಕಾಣಿಸ್ತಾ ಇದೆ. ಫಸ್ಟ್ ಇದನ್ನು ತಿನ್ಬಿಡೋಣ. ಹ್ಞೂ ಒಂಥರ ಟ್ಯಾಂಗಿ ಫ್ಲೇವರು, ಇದು ಒಂಥರ ಹುಳಿ ಹುಳಿ ಇದೆ ಒಂಥರ. ಆಮೇಲೆ ತಿಂದಿದ ತಕ್ಷಣ ಬಕ್ಕಂತ ಆ ಕೊಬ್ಬರಿ ಎಣ್ಣೆದು ಟೇಸ್ಟ್ ಹೊಡಿಯುತ್ತೆ. ಹುಳಿ ಮೋಸ್ಟ್ಲಿ ನಿಂಬೆಹಣ್ಣು ಹಿಂಡಿರೋದ್ರಿಂದ ಅನಿಸುತ್ತೆ ಹುಳಿ ಬಂದಿರೋದು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಘಾಟಿದೆ, ಮತ್ತು ಧನಿಯಾ ಸಿಗುತ್ತೆ, ಹಾಗೆ ಬಕ್ಕಂತ ಹೊಡಿಯುತ್ತೆ ಅದ್ರ ಘಾಟು ಕೂಡ. So taste wise good, but ತಿಂತ ತಿಂತ ಖಾರ ಅನಿಸ್ತಾ ಇದೆ ನಮಗೆ. ಹ್ಞೂ ಸೊ ಫಾರ್ಮ್ ಫ್ರೈಟ್ ಏನಕ್ಕೆ ತೊಗೊಂಡ್ರೆ ಅಂದರೆ ನಮಗೆ ಮುಳ್ಳು ಮುಳ್ಳೆಲ್ಲ ತಿನ್ನೋಕೆ ಬರೋಲ್ಲ. ಸೊ ಈಸಿಯಾಗಿ ಒಳಗಡೆ ಹೋಗ್ಬಿಡ್ಲಿ ಅಂತ ತೊಗೊಂಡ್ರಿ ನಾವು ಇದನ್ನು. ಹ್ಞೂ ಕಣ್ಣು ಕುಗ್ತಾ ಇರೋ ಥರನೇ ಸಖತ್ತಾಗಿದೆ ಟೇಸ್ಟು, ಖಾರ ಖಾರವಾಗಿ ಒಂಥರ ಬ್ಯಾಡ್ಗಿ ಫ್ಲೇವರಲ್ಲಿದೆ. ಡೆಫಿನೆಟ್ಲಿ ಇದನ್ನು ನೀವು ಟ್ರೈ ಮಾಡ್ಬೋದು. ಸೊ ಇದು ಫುಲ್ಲು ಮಸಾಲೆ ಭರಿತವಾದ ghee roast. So Shetty lunch ಹೋಮಿಗೆ ಬಂದಾದಮೇಲೆ ನಾವು ಗೀ ರೋಸ್ಟ್ನ ಟ್ರೈ ಮಾಡಿಲ್ಲ ಅಂತಂದರೆ ವೇಸ್ಟು. ಸೊ ಹಾಗಾಗಿ ನಾವು ಗೀ ರೋಸ್ಟ್ ಟ್ರೈ ಮಾಡ್ತಿದ್ದೀರಿ. ಸೊ ಪೀಸಸ್ ಎಲ್ಲ ನೋಡಿ ಫುಲ್ಲು ಸಖತ್ತಾಗಿ ಬೆಂದೋಗಿದೆ, ಫುಲ್ ಬೊಂಬಾಟಾಗಿ. ಸೊ ಇದನ್ನು ಟೇಸ್ಟ್ ಮಾಡಿಬಿಡೋಣ. ಹ್ಞೂ ಒಂಥರ ಟ್ಯಾಂಗಿಯಾಗಿ, ಒಂಥರ ಸ್ವೀಟಿಶ್ ಆಗಿ, ಖಾರ ಖಾರವಾಗಿ. ಮತ್ತು ಇಲ್ಲಿ ಎಣ್ಣೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದಾರೆ. ಒಂಥರ ಫುಲ್ ಟೆಂಡರ್ ಆಗಿದೆ ಚಿಕನ್ನು. ಬಾಯಲ್ಲಿಟ್ಟರೆ ಹಂಗೆ ಫುಲ್ಲು ಖುಷಿಯಾಗಿ ಹೋಗುತ್ತೆ. ಸೊ ಇವಾಗ ನಾವು ತೊಗೊಂಡಿರೋಂಥ ಐಟಮ್ ಬಂದ್ಬಿಟ್ಟು ಗೀ ರೋಸ್ಟ್ ಜೊತೆ Neer dosa. ಫುಲ್ಲು ಫುಲ್ ಜ್ಯೂಸಿಯಾಗಿ ಫುಲ್ ಟೆಂಡರಿಶ್ ಆಗಿ ಕಾಣಿಸ್ತಾ ಇರುವಂಥ ಚಿಕನ್ ಜೊತೆಗೆ ನೀರು ದೋಸೆನ ತಿನ್ನುವಂಥ ಟೈಮ್ ಬಂದಿದೆ. ಗೀ ರೋಸ್ಟಲ್ಲಿ ಯಥೇಚ್ಛವಾಗಿ ತುಪ್ಪ ಹಾಕಿದ್ದಾರೆ. ಸೊ ಹೆಸರು ತಕ್ಕಂತೆಯೇ ಗೀ ರೋಸ್ಟ್ ಆಗಿದೆ ಇದು. ಸೊ ಇದನ್ನು ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ್ರೆ ತಿಂದ್ಬಿಡೋಣ.
ಜಾಸ್ತಿ ಎಫರ್ಟ್ ಹಾಕೋದೇ ಬೇಡ Neer dosa. ಲೈಟಾಗಿ ಒಂದು ಕರ್ಚೀಫ್ ಸೈಜಲ್ಲಿ ಇದೆ ಇದು Neer dosa. ಬಟ್ ಡೆಫಿನೆಟ್ಲಿ ಟ್ರೈ ಮಾಡಬೇಕು ಅಂತಂದರೆ ಗೀ ರೋಸ್ಟು ಮತ್ತು Neer dosa ಮಸ್ಟು. ಚಿಕನ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಬಂದೋಗಿದೆ. ಇದು ಮಾತ್ರ ಮೈಂಡ್ ಬ್ಲೋಯಿಂಗು. ಸೊ ಒಂದು ಲೈಟ್ ಮಸಾಲ ಜೊತೆಗೆ ತಿನ್ನಬೇಕು ಅಂತಂದರೆ ನೀವು ಆರಾಮಾಗಿ ಇಲ್ಲಿ ಬಂದು ಗೀ ರೋಸ್ಟ್ನ ತಿನ್ಬೋದು. ಸೊ ಪಾಂಫ್ರೆಟ್ಟು ಆ ಮಸಾಲ ಜೊತೆಗೆ Neer dosa ಇದು ಅಷ್ಟೇ. ಅದನ್ನು ಸ್ಟಾರ್ಟರ್ ಥರ ಆದರೂ ತಿನ್ಬೋದು ಫಿಶ್ನ, ಇಲ್ಲ ನೀವು ದೋಸೆ ಕೋರಿ ರೋಟಿ ಜೊತೆ ಆದರೂ ತಿನ್ಬೋದು. ಸೊ ನಾವು ಹಾಗೆ ತಿಂದ್ರಿ. ಸೊ ಮಸಾಲೆ ಭರಿತ ಜಾಸ್ತಿ ಆಗಿತ್ತು ಅದು. ಸೊ ಹಾಗಾಗಿ Neer dosa ಜೊತೆ ತಿಂತಾಯಿದ್ದೀರಿ. ಹ್ಞೂ ಉಡಿ ಆಗಿ ತಿಂತಾಯಿದ್ರೆ ಮಜಾನೇ ಬೇರೆ. ನಾನು ಹೇಳೋದ್ಕಿಂತ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದು. ಸೊ ಇವಾಗ ನಾವು ನೆಕ್ಸ್ಟ್ ತೊಗೊಂಡಿರೋಂಥ ಐಟಮ್ ಬಂದ್ಬಿಟ್ಟು ಕೋರಿ ರೋಟಿ. ಸೊ ಕೋರಿ ರೋಟಿ ಅಂದರೆ ಅದು ಏನು ನಥಿಂಗ್ ಬಟ್ ದೋಸೆ ಥರನೇ ಇರುತ್ತೆ. ಸೊ ಪ್ಲೇನ್ ಆಗಿರೋವಂಥ ದೋಸೆ ಅಂತ ಹೇಳ್ಬೋದು. ಸೊ ಇದು ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಫಸ್ಟು. ಸೊ ಇದಿಷ್ಟೇ, ಹಿಂಗೆ ಬ್ರೇಕ್ ಮಾಡೋದು, ಪಪ್ಪಡ್ ಥರ ಇರುತ್ತೆ ಇದು ನೋಡೋಕ್ಕೆ. ಒಂದು ಫುಲ್ ಸಣ್ಣ ಲೇಯರು ಫುಲ್ ತೂತು ತೂತು ತೂತಿದೆ ಅಷ್ಟೇ ಇದ್ರೊಳಗಡೆ. ಇದನ್ನು ಕೋರಿ ರೋಟಿ ಅಂತ ಹೇಳ್ತಾರೆ. ಸೊ ಇದನ್ನು ಫಸ್ಟು ತಿನ್ನೋಣ. ಸೊ ಇದನ್ನು ನೀಟಾಗಿ ಬ್ರೇಕ್ ಮಾಡಿದ್ದೀರಿ, ಇದನ್ನು ತಿನ್ನೋಣ. ಬಿದೋಯ್ತು. ಹ್ಞೂ ಕೋರಿ ರೊಟ್ಟಿ ಅಂದರೆ ಏನಿಲ್ಲ, ದೋಸೆನೇ. ದೋಸೆ ಹಿಟ್ಟಲ್ಲಿನೇ ತಿನ್ನಾಗಿ ಲೇಯರ್ ದೋಸೆ ಹೊಡೆದಿದ್ದಾರೆ, ಅದನ್ನು ಕೋರಿ ರೊಟ್ಟಿ ಅಂತ ಹೇಳಿದ್ದಾರೆ. ಸೊ ಕೋರಿ ರೊಟ್ಟಿಗೆ ನಿಮಗೆ ಕಾಂಬೋ ಬರುತ್ತೆ, ಚಿಕನ್ ಚಿಕನ್ ಸಾರು ಮತ್ತು ಒಂದು ರೋಟಿ ಸಿಗುತ್ತೆ. ಅದನ್ನ ಆಲ್ರೆಡಿ ನಾವು ಹಾಕ್ಕೊಂಡು ಅದನ್ನು ಸೋಕ್ ಮಾಡಿದ್ದೀರಿ. ಸೊ ಕೋರಿ ರೊಟ್ಟಿ ಮತ್ತು ಚಿಕನ್ ಸಾರು ಇದು ಸ್ವಲ್ಪ ಫುಲ್ ನೀಟಾಗಿ ಸೋಕಾಗಿದೆ. ಸೊ ಇದನ್ನು ತೊಗೊಂಡ್ಬಿಡೋಣ. ಸೊ ಇದನ್ನು ತಿನ್ನೋಣ. ಕೈಗೆ ಸಿಗ್ತಾ ಇಲ್ಲ, ಫುಲ್ ಓಡೋಗ್ತಾ ಇದೆ. ಹ್ಞೂ.
ಫುಲ್ ಸ್ಪೈಸಿ ಸ್ಪೈಸಿಯಾಗಿ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕಿದ್ದಾರೆ. ಒಂಥರ ಈ ಅವರೆಕಾಳು ಸಾರು ತಿಂದಾಗ ಒಂದು ಟೇಸ್ಟ್ ಬರುತ್ತಲ್ಲ, ಆ ಥರ ಇದೆ ಇದು. ಸೊ ಇನ್ನೊಂದು ಬೈಟ್ ಹಾಕೊಂಬಿಡೋಣ. ಹ್ಞೂ ಫುಲ್ ಸ್ಪೈಸಿಯಾಗಿ ಫುಲ್ ಕ್ರೇಜಿ ಆಗಿದೆ ಇದು. ಹ್ಞೂ ಫುಲ್ ಸೋಕಾದಾಗ ಫುಲ್ ಮೆತ್ತ ಮೆತ್ತಗಿದೆ, ಅಲ್ಲಿ ಅಲ್ಲಿ ಕ್ರಂಚಿ ಕ್ರಂಚಿಯಾಗಿ ದೋಸೆ ಸಿಗ್ತದೆ ಅಥವಾ ರೊಟ್ಟಿ. ಟೇಸ್ಟ್ ಮಾತ್ರ ಮ್ಯಾಚ್ ಮಾಡೋಕ್ಕೆ ಆಗಲ್ಲ. ಸೊ ಚಿಕನ್ನು ಅಷ್ಟೇ, ಸೊ ಇದು ಅಷ್ಟೇ. ಸೊ ಈ ಚಿಕನ್ ಅಂತೂ ನೆಕ್ಸ್ಟ್ ಲೆವೆಲ್ ಬೆಂದೋಗಿದೆ, ಎಫರ್ಟ್ಲೆಸ್ಸಾಗಿ ಬ್ರೇಕ್ ಆಗುತ್ತೆ. ಸೊ ಇದನ್ನು ಕೋರಿ ರೊಟ್ಟಿ ಜೊತೆ ತೊಗೊಂಡ್ರೆ ಹೆಂಗಿರುತ್ತೆ? ನೀವೇನಾದರೂ ಟೇಸ್ಟ್ ಮಾಡಿದರೆ ಕೋರಿ ರೊಟ್ಟಿ ಮತ್ತು ಚಿಕನ್ ಸಾರು ಶೆಟ್ಟಿ ಲಂಚ್ ಹೋಮಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ವಿಡಿಯೋ ಕಟ್ ಮಾಡಿ.